Allu Arjun ಅಲ್ಲೇ ಬಿಡ್ತಾನ ಹೋಗ.
Hi friends, welcome back to my YouTube channel DurgaVishu vlog ನಿಮ್ಮೆಲ್ಲರಿಗೂ ಸ್ವಾಗತ. ಹಬ್ಬದ ಪ್ರಯುಕ್ತ, ಪಿತೃಪಕ್ಷದ ಪ್ರಯುಕ್ತ ಪಿತೃಪಕ್ಷದ ವಿಡಿಯೋ ಆಗಿರುತ್ತೆ ಇದು. ದೇವಸ್ಥಾನನೆಲ್ಲ ಬೆಳಗ್ಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ಬಟ್ಟೆನೆಲ್ಲ ತೊಳೆದು ಇಟ್ಕೊಂಡಿದ್ದೀನಿ. ಇವತ್ತಂತೂ ಇನ್ನೊಂದು ದಿನನೇ ನೆಂಟರು ಬಂದಿದ್ರು ನಮ್ಮ ಮನೆಗೆಲ್ಲನೂ, ಅಂದರೆ ಹೆಣ್ಮಕ್ಳೆಲ್ಲ ಬರ್ತಾರೆ ಪಿತೃಪಕ್ಷದಲ್ಲಿ. ಅವರ ಅಪ್ಪ ಅಮ್ಮನಿಗೆಲ್ಲ ಧೂಪ ಎಲ್ಲ ಹಾಕ್ಬೇಕಲ್ಲ ಪೂಜೆ ಮಾಡೋದಕ್ಕೆ ಅಂತ ಬರ್ತಾರೆ. ಹಾಗೆ ನಾವು ಕೂಡ ಅಡುಗೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ನೈಟು ಧೂಪ ಹಾಕೋದು, ನೈಟ್ ಪೂಜೆ ಇರೋದ್ರಿಂದ ಬೆಳಗ್ಗೆಯಿಂದನೇ ಎಲ್ಲ ತಯಾರು ಮಾಡ್ಕೋತಾ ಇದ್ದೀವಿ. ನಮ್ಮ ಯಶು ಕೂಡ ಸ್ವಲ್ಪ ಕಾಯಿ ತುರ್ಕೊಡ್ತಾ ಇದ್ದಾರೆ, ಹೆಲ್ಪ್ ಮಾಡಿಕೊಡ್ತಾ ಇದ್ದಾರೆ ಅಡುಗೆ ಮಾಡೋದಕ್ಕೆ ಅಂತ. ಸ್ವಲ್ಪ ಜನ ಹಿಂದಿನ ದಿನನೇ ಬಂದಿದ್ದರು, ಇನ್ನು ಸ್ವಲ್ಪ ಜನ ಸಂಜೆ ಪೂಜೆ ಅಷ್ಟರಲ್ಲಿ ಬರ್ತಾರೆ. ನಮ್ಮ ಅಂಕಲ್ ಅವರು ಮತ್ತು ನಮ್ಮ ಆಂಟಿಯವರು ಬಂದಿದ್ದರು. ಅದ್ರ ಜೊತೆಗೆ ಇನ್ನೊಬ್ಬರು ದೊಡ್ಡ ಅಕ್ಕನವರು ಬಂದಿದ್ದರು, ಅವ್ರ ಮಗ ಎಲ್ಲ ಬಂದಿದ್ರು. ಅಡುಗೆ ಮಾಡ್ತಾಯಿದ್ರು ನಮ್ಮ ಅಂಕಲು. ಅಡುಗೆ ಎಲ್ಲ ಚೆನ್ನಾಗಿ ಮಾಡ್ತಾರೆ, ಅವರೇ ಮಾತಾಡ್ತಾರೆ, ಕೇಳಿಸ್ಕೊಳ್ಳಿ ಯಾವ ರೀತಿ ಮಾತಾಡ್ತಾರೆ ಅಂತ. ಮಟನ್ ಸಾಂಬಾರೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ದೊಡ್ಡ ಅಡುಗೆಗಳೆಲ್ಲ ನಾವಷ್ಟು ಮಾಡೋಕ್ಕಾಗಲ್ಲ, ದೊಡ್ಡವ್ರು ಇರ್ತಾರಲ್ವ ಮಾಡ್ತಾರೆ. ಅದರಿಂದ ನಾವು ಎಲ್ಪ್ ಮಾಡಿಕೊಡ್ತೀವಿ ಅವ್ರಿಗೆ. ಶುಂಠಿ ಬೆಳ್ಳುಳ್ಳಿ ರುಬ್ಕೊಡೋದು, ತೆಂಗಿನಕಾಯಿ ಟೊಮೊಟೊ ಎಲ್ಲ ರುಬ್ಕೊಡೋದು, ಹಾಗೆ ತರಕಾರಿ ಎಲ್ಲ ಹಚ್ಕೊಡೋದು, ಇಂಥದ್ದನ್ನೆಲ್ಲ ಮಾಡಿಕೊಡ್ತೀವಿ ನಾವು. ಈ ಸಾರಿ ಅಂತೂ ನಮ್ಮ ಮನೇಲಿ ತುಂಬ ಚೆನ್ನಾಗಿ ಅಡುಗೆ ಆಯಿತು ಫ್ರೆಂಡ್ಸ್. ಸೊ ಅಡುಗೆ ಎಲ್ಲ ತುಂಬ ಚೆನ್ನಾಗಾಗಿತ್ತು. ನಾವು ನೋಡಿ ಕೊತ್ತಂಬರಿ, ಪುದೀನ, ಶುಂಠಿ ಬೇರೆ, ಬೆಳ್ಳುಳ್ಳಿ ಬೇರೆ, ಈರುಳ್ಳಿ ಬೇರೆ, ತೆಂಗಿನಕಾಯಿ, ಚಕ್ಕೆ ಲವಂಗ, ಟೊಮೊಟೊ ಎಲ್ಲ ರುಬ್ಕೊಟ್ಬಿಡ್ತೀವಿ ನಾವು. ಈ ಹಬ್ಬದಲ್ಲಿ ಇಲ್ಲ ಅಂದರೂ ನಮ್ಮ ಮನೇಲಿ ಒಂದು ಐವತ್ತು ಜನ ಗಂಟ ಊಟ ಮಾಡೇ ಮಾಡ್ತಾರೆ. ಒಂದು ನೂರು ಜನ ಆದರೂ ಹಾಗೇ ಇರುತ್ತೆ, ಹೊರಗಿನವರು ಎಲ್ಲರೂ ಸೇರಿ. ಅದರಿಂದ ಒಂದು ಹನ್ನೆರಡು ಕೆ ಜಿ ಮಟನ್ ಸಾಂಬಾರನ್ನು ಮಾಡ್ಕೋತಾ ಇದ್ವಿ. ಕಬಾಬು, ಫ್ರೈ, ಹಾಗೆ ಗೊಜ್ಜು, ಬೋಟಿ ಗೊಜ್ಜು ಎಲ್ಲ ಕೂಡ ಮಾಡ್ಕೋತೀವಿ ಈ ಹಬ್ಬದಲ್ಲಿ. ನಾನ್ ವೆಜ್ ಐಟಮ್ಸು ಕೆಲವರು ಹಬ್ಬದಲ್ಲಿ ಸಿಹಿ ಊಟ ಎಡೆ ಹಾಕ್ತಾರೆ, ಇನ್ನು ಕೆಲವರು ನಾನ್ ವೆಜ್ ಎಡೆ ಹಾಕ್ತಾರೆ. ನಾವು ನಾನ್ ವೆಜ್ಜನ್ನು ಯಾವಾಗಲೂ ಮಾಡೋದು. ಸೊ ನಮಗೆ ನಮ್ಮ ಮನೆ ಮುಂದೆ ಸ್ವಲ್ಪ ಜಾಗ ಇತ್ತು ಈ ಥರ, ಅಂದರೆ ಓನರು ತೆಂಗಿನಕಾಯಿ ತುಂಬ್ಕೊಳ್ಳೋದಕ್ಕೆ ಇದನ್ನು ಮಾಡ್ಕೊಂಡಿದ್ರಂತೆ, ಜಾಲರಿ ಎಲ್ಲ ಹಾಕ್ಕೊಂಡು. ನಾವು ಅಡುಗೆ ಮಾಡೋದಕ್ಕೆ ಇದನ್ನು ಬಳಸ್ಕೊತಾ ಇದ್ವಿ. ಈ ಥರ ದೊಡ್ಡ ಅಡುಗೆಗಳೆಲ್ಲ ಮಾಡಬೇಕಂದ್ರೆ ಅಡುಗೆ ಮನೇಲಿ ಮಾಡೋದಕ್ಕಾಗಲ್ಲ, ತುಂಬ ಸೆಕೆ ಆಗ್ಬಿಡುತ್ತೆ, ಹಾಗೆ ಅಡುಗೆ ಮನೆಯೆಲ್ಲ ಗಲೀಜಾಗ್ಬಿಡುತ್ತೆ. ಈ ಥರ ಹಬ್ಬಗಳನ್ನೆಲ್ಲ ಈ ಹೊರ್ಗಡೆನೇ ಮಾಡ್ಕೊಳ್ಳೋದು, ಹೊರ್ಗಡೆ ಮಾಡಿಕೊಂಡ್ರೆ ಬೆಸ್ಟು, ಗಲೀಜಾಗಲ್ಲ ಮತ್ತು ಗಾಳಿ ಆಡುತ್ತೆ ಅಡುಗೆ ಮಾಡೋರ್ಗು ಸ್ವಲ್ಪ ಆರಾಮ್ ಅನಿಸುತ್ತೆ. ಅಡುಗೆ ಎಲ್ಲನೂ ಒಂದು ಒಂದು ಗಂಟೆ ಮೇಲೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ನಮ್ಮ ಅಂಕಲ್ ಯಾವ ರೀತಿ ಮಾತಾಡ್ತಾರೆ ನೋಡಿ, ಪೂರ್ತಿ ವಿಡಿಯೋ ನೋಡಿ.
ಏನಾದ್ರು ಮಾತಾಡಿ.
ಆ, ನಾವು ನಮ್ಮ ಅತ್ತೆ ಮನೆ ಪಿತೃಪಕ್ಷಕ್ಕೆ ಬಂದು ಬಾಡ ಊಟ ಅಡುಗೆ ಮಾಡ್ಕೊಡ್ತಾ ಇದೀವಿ ಅಂತ.
ಹಾ, ನೀನ್ ಹೇಳ ಆಂಟಿ.
ನಮ್ ತಮ್ಮನ್ ಮನೆ ಹಬ್ಬಕ್ ಬಂದಿದ್ದೀವಿ.
ಹಾ, ಕಾಣಂತು
ಅಡ್ಗೆ ಎಲ್ಲ ಹಾ ಅಡ್ಗೆ ರೆಡಿ ಮಾಡ್ತಾ ಇದ್ದೀವಿ, ಊಟಕ್ ಬನ್ನಿ.
ಕಾಣಿಸಲ್ತ ಆಂಟಿ.
ಕಾಣಿಸಲ್ವಾ ಅಂತ ಹೇಳ್ತೀನಿ.
ಯಾಕಂಟಿ ಹಿಂಗ್ ಕೂತಿದ್ದಿ?
ಆ?
ಯಾಕಂಟಿ ಹಿಂಗ್ ಕೂತಿದ್ದಿ? ಇಷ್ಟು ವರ್ಷ ಬಂದು ಅಡುಗೆ ಮಾಡ್ತಿದ್ದೆ.
ಅಡುಗೆ ಮಾಡ್ತಿದ್ದೀನಿ.
ಹ್ಮ್
ನಾವು ಕಾಲ್ ಲೇಟ್ ಮಾಡ್ಕೊಂಡಿದ್ದೀವಲ್ಲ, ಏನ್ ಮಾಡೋದ? ನಮ್ಮ ತಮ್ಮ ಮನೆಗೆ ಹಬ್ಬಕ್ಕೆ ಬಂದಿದ್ದೀವಿ.
ಹ್ಮ್ ಓಡಾಡೋರೆಲ್ಲ ನಿಧಾನಕ್ಕೆ ಓಡಾಡ್ರಿ ಅಂದು.
ನಿಧಾನಕ್ಕೆ ಓಡಾಡ್ತಿದ್ದೀವಿ.
ಹ್ಮ್
ನಾವು ಮೂರನೇ ಅಕ್ಕಾರು.
ಹ್ಮ್
ನಮ್ಮ ತಮ್ಮರು ಪಕ್ಷಕ್ಕೆ ಬರೋರಿದ್ದಾರೆ. ನಿನ್ನೆ ಬಂದಿದ್ದೀವಿ. ಇವತ್ತು ಅಡುಗೆ ಮಾಡ್ತಾವ್ರೆ ನಮ್ಮ ಯಜಮಾನ್ರು. ನಮ್ಮ ತಮ್ಮ ಟ್ರೈನಿಂಗ್ ಹೋಗಿದ್ದಾರೆ. ನಮ್ಮ ತಮ್ಮನೇಂಡ್ರು ಮೊಬೈಲ್ ವಿಡಿಯೋ ಮಾಡ್ಕೊತಾವ್ರೆ.
ಹಾ ಅಂಕಲ್, ಯಾವಾಗಿಂದ ಅಡುಗೆ ಮಾಡ್ತೀರಿ ನೀವು?
ನಾವು ಸುಮಾರು ಆಲೆ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಮಾಡ್ತೀವಿ ನೋಡುವ.
ಹಾ, ಚೆನ್ನಾಗಿ ಮಾಡ್ತೀರಾ ಅಡುಗೆ ಎಲ್ಲ?
ಹಾಂ, ಊಟ ಮಾಡಿದವ್ರು ಹೇಳ್ಬೇಕು, ನಾವು ಹೇಳಿದ್ರೆ ಚೆನ್ನಾಗಿರೋದಿಲ್ಲ.
ಹೌದಾ?
ಇರಮ್ಮ.
ನೋಡಿ, ಮಟನ್ ಸಾರು ಚೆನ್ನಾಗಿ ಮಾಡ್ತಾರೆ ನಮ್ಮ uncle.
Mutton fry, chicken fry, chilli chilli fry, chilli chicken.
ಹಾ ಹ್ಮ್
ಹಾಂ, ಚಿಲ್ಲಿ ಫ್ರೈ ಚಿಕನ್ನ ಸಪ್ರೇಟು ಕಲ್ಸ್ಕೊಂಡು ಇದು ಮಾಡ್ಕೊಂಡು ಡ್ರೈ ಮಾಡಿ ನೀರಿಲ್ದಂಗೆ ಅದನ್ನು ಡ್ರೈಗೆ ಒಗ್ಗರಣೆಗೆ ಹಾಕಿ
ಹ್ಮ್ ಹ್ಮ್
ಮಾಡಿ ಒಗ್ಗರಣೆ ಮಾಡಿ
ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಬಟಾಣಿ, ಕರಿಬೇವಿನ ಸೊಪ್ಪು ಹಾಕಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ಹಾಂ.
ಬಟಾಣಿ ಯಾಕೆ ಮಾಡ್ತಾರಂತೆ ನೋಡಿ.
ಅಡುಗೆ ಎಲ್ಲ ಮಾಡ್ತಿದ್ವಿ, ರೆಡಿ ಮಾಡ್ತಿದ್ವಿ. ಹಾಗೆ ಇನ್ನೊಬ್ಬರು ಬಂದರು. ನನಗೆ ಐದು ಜನ ನಾದಿನಿದಿರಿರೋದು. ಇವರು ನಮ್ಮ ಮನೆಯವ್ರ ತಂಗಿ, ಅವ್ರು ಮತ್ತು ಅವರ ಅಕ್ಕ, ಇನ್ನೊಬ್ಬರು ತಂಗಿ, ಒಟ್ಟು ಐದು ಜನನೂ ಬಂದಿದ್ದಾರೆ ಈ ವರ್ಷ ಹಬ್ಬಕ್ಕೆ. ಈಗ ಹಬ್ಬಕ್ಕೆ ತಪ್ಪದೇ ಬರ್ತಾರೆ. ನೋಡಿ, ಸಾಂಬಾರಾಗಿದೆ. ಈಗ ಬೋಟಿ ಗೊಜ್ಜು ಮಾಡಿಕೊಂಡ್ರು, ಅದ್ರ ಜೊತೆಗೆ ಫ್ರೈ ಮಾಡಿಕೊಂಡ್ರು, ಮತ್ತು ಬಜ್ಜಿ ಕೂಡ ಮಾಡ್ಕೊತಾ ಇದ್ದೀನಿ. ಮತ್ತು ಕಬಾಬ್ ಕಲಸಿಟ್ಟಿದ್ದಾರೆ. ಈರುಳ್ಳಿ ಹಾಗೆ ಸೌತೆಕಾಯಿನೆಲ್ಲ ಹಚ್ಚಿಟ್ಟಿದ್ದೀವಿ, ಸಂಜೆ ಕುಯ್ಯೋಣ ಅಂತ ಅಂದ್ಬಿಟ್ಟು. ಒಬ್ಬಟ್ಟಂತೂ ಈ ಹಬ್ಬದಲ್ಲಿ ಕಂಪಲ್ಸರಿ ಮಾಡಲೇಬೇಕು. ಒಬ್ಬಟ್ಟು ಕೂಡ ಮನೇಲೇ ಮಾಡ್ಕೊಂಡಿದ್ದೆ ನಾನು, ಎಲ್ಲ ಮಧ್ಯಾಹ್ನ ಟೈಮ್ ಮಾಡಿಕೊಂಡೆ. ಹಾಗೆ ನಮ್ಮ ಆಂಟಿಯವರು ಬಂದ್ರಲ್ವ, ಮಧ್ಯಾಹ್ನ ಮೇಲೆ ಬಂದ್ರಲ್ವ, ಅವರು ಎಡೆಗೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ನಾನು ಎಡೆಗೆಲ್ಲ ಏನೇನು ಸಾಮಾನು ತಂದಿದ್ದೆ ಎಲ್ಲ ಅವ್ರ ಕೈಗೆ ಎತ್ತು ಕೊಡ್ತಾಯಿದ್ದೀನಿ, ಅವ್ರು ರೆಡಿ ಮಾಡ್ತಾಯಿದ್ದಾರೆ. ಹಬ್ಬ ಅಂದಮೇಲೆ ಎಲ್ಲ ಒಂದೊಂದು ಕೆಲಸನ ಅಚ್ಚುಕಟ್ಟಾಗಿ ಮಾಡಿಕೊಂಡ್ರೆ ಬೇಗ ಆಗುತ್ತೆ, ಏನು ರಿಸ್ಕ್ ಆಗೋಲ್ಲ. ಆ ಹೊರ್ಗಡೆ ನಮ್ಮ ಆಂಟಿಯವರು ಎಡೆ ಹಾಕೋದಕ್ಕೆಲ್ಲ ರೆಡಿ ಮಾಡ್ತಿದ್ರು. ಮತ್ತು ನಮ್ಮ ದೊಡ್ಡ ಆಂಟಿಯವರು ಇಲ್ಲಿ ಎಲ್ಲ ಫ್ರೈ ಮಾಡ್ತಿದ್ದಾರೆ. ನೋಡಿ, ಅನ್ನ ಕೂಡ ರೆಡಿಯಾಗಿದೆ. ಸಾಂಬಾರಂತೂ ಮಧ್ಯಾಹ್ನನೇ ಆಗಿತ್ತು, ಬಿಸಿಗೆ ಇಟ್ಕೋಬೇಕಷ್ಟೇ ಸ್ವಲ್ಪ. ಅದ್ರ ಜೊತೆಗೆ ಬೋಟಿ ಗೊಜ್ಜು ಇಷ್ಟು ಆಗಿದೆ. ಈಗ ಫ್ರೈ ಮಾಡ್ತಾಯಿದ್ದಾರೆ. ಅಂದರೆ ಮಟನ್ ತಿಂದಿದ್ದವ್ರಿಗೆ ಅಂತ ಫ್ರೈ ಮಾಡ್ತಾಯಿರೋದು. ಹಬ್ಬದಲ್ಲಿ ಚಿಕನ್ ಜಾಸ್ತಿ ಯಾರೂ ಇಷ್ಟಪಡಲ್ಲ, ಕೆಲವರು ಮಟನ್ ತಿನ್ನಲ್ಲ ಅಂಥವ್ರಿಗೆ. ನಮ್ಮ ಸೈಡು ಈ ಹಬ್ಬದಲ್ಲಿ ಹೊಸ್ಲಿಗೆ ಅರ್ಶಿನ ಕುಂಕುಮ ಆಗಲಿ ರಂಗೋಲಿ ಆಗಲಿ ಇಡೋದಿಲ್ಲ, ಅಂದರೆ ಹಿರಿಯರು ಬರೋದಕ್ಕೆ ಅಡ್ಡ ಆಗುತ್ತಂತೆ. ಆದ್ದರಿಂದ ಈಗ ಫೋಟೋನೆಲ್ಲ ಒರೆಸಿ ಇಟ್ಟಿದ್ದೀವಿ. ಎಡೆಗೆ ಒಂದೊಂದೇ ಸಾಮಾನನ್ನು ನಮ್ಮ ಆಂಟಿಯವರು ಇಡ್ತಾ ಇದ್ದಾರೆ. ನಾವು ದೇವ್ರು ಕರೆಸ್ತೀವಿ, ಅಂದರೆ ದಾಸಪ್ಪ ಬಂದು ನಮ್ಮ ಮನೇಲಿ ಪೂಜೆ ಮಾಡ್ತಾರೆ, ಅವ್ರಿಗೂ ಎಡೆ ಇಕ್ಬೇಕು ನಾವು. ದೇವ್ರಿಗೊಂದೆಡೆ ಮತ್ತು ಹಿರಿಯರಿಗೊಂದೆಡೆ ಅಂತ ಇಕ್ಕೋದು. ನಾವೇನು ಐಟಮ್ಸ್ ಮಾಡಿರ್ತೀವಿ ಅದನ್ನೆಲ್ಲ ಅವ್ರಿಗೂ ಇಡಬೇಕು. ಹಾಗೆ ಸಹನ ನಾನಿಬ್ಬರು ಮುದ್ದೆ ಮಾಡ್ಕೋತಾ ಇದ್ವಿ. ಆಚೆಗಡೆನೇ ಮುದ್ದೆನ ತಿರ್ಕೊಂಡು ಬಂದು ಒಳಗಡೆ ಮುದ್ದೆ ಕಟ್ಕೊತಾ ಇದ್ದೀವಿ. ಜಾಸ್ತಿ ಮಾಡಬೇಕಲ್ವ ಮುದ್ದೆ, ಆದ್ದರಿಂದ ಜಾಸ್ತಿ ಮಾಡ್ಕೋತಾ ಇದ್ವಿ.
ಅಡುಗೆ ಮನೆ ಸ್ವಲ್ಪ ಚಿಕ್ಕ ಇದೆ, ಅಡುಗೆ ಮನೆಯಲ್ಲೆಲ್ಲ ಮುದ್ದೆ ಕಟ್ಕೋತಾ ಇದ್ದೀವಿ. ಆಚೆಗಡೆ ಜಾಗನೇ ಇರಲಿಲ್ಲ, ಅಡುಗೆ ಮಾಡೋ ಹತ್ರ ಜಾಗನೇ ಇರಲಿಲ್ಲ. ಎಲ್ಲ ಪಾತ್ರೆನೆಲ್ಲ ಇಳಿಸಿದ್ರಲ್ಲ, ಆದ್ದರಿಂದ ಅಲ್ಲಿ ಜಾಗ ಇರಲಿಲ್ಲ. ಆದ್ದರಿಂದ ಒಳಗಡೆನೇ ಎಲ್ಲ ಮುದ್ದೆ ಕಟ್ಕೋತಾ ಇದ್ದೀವಿ. ನಮ್ಮ ಕಡೆ ನಾನ್ ವೆಜ್ ಊಟಕ್ಕೆಲ್ಲ ಮುದ್ದೆನೇ ಜಾಸ್ತಿ ಮಾಡೋದು. ಬೇಗ ಒಂದು ಆರು ಗಂಟೆಗೆ ದೇವ್ರ ಪೂಜಿಸ್ಬಿಟ್ಟು ಊಟಕ್ಕಿಡೋಣ ಅಂತ ಅಂದ್ಕೊಂಡು ಎಲ್ರಿಗೂ, ಆದರೆ ಸ್ವಲ್ಪ ಲೇಟ್ ಆಯಿತು. ಎಲ್ಲ ರೆಡಿ ಮಾಡಿಟ್ಟಿದ್ದೀವಿ ನೋಡಿ ಪೂಜೆಗೆ. ಯಾವುದೇ ಶುಭ ಕಾರ್ಯಕ್ಕೂ ಕಳಶ ಮುಂದೆ ಇಡೋದು. ಹಾಗೆ ಇವರು ಯಾರ್ಯಾರು ಅಂತ ಅಂದರೆ, ಇವರು ನಮ್ಮ ಅತ್ತೆ ಮತ್ತು ಮಾವ, ಆ ಪಕ್ಕದಲ್ಲಿರೋರು ನಮ್ಮ ಅತ್ತೆಯವರ ತಮ್ಮ. ನಮ್ಮ ಮೂರು ಫೋಟೋನು ನಾವು ಇಡ್ತೀವಿ. ನಮ್ಮ ಅತ್ತೆಯವ್ರ ತಮ್ಮನ ಫೋಟೋನು ನಮ್ಮ ಹತ್ರನೇ ಇರೋದ್ರಿಂದ ಅದನ್ನು ಇಟ್ಟು ಪೂಜೆ ಮಾಡ್ತೀವಿ. ಅವ್ರಿಗೆ ಬಟ್ಟೆ ಬರೆ ಎಲ್ಲ ತಂದಿದ್ದೀವಿ, ಸೀರೆ ಎಲ್ಲನೂ ತಂದು ಇಟ್ಬಿಡ್ತೀವಿ ಹಬ್ಬದಲ್ಲಿ. ನಾನು ಕೂಡ ಚಕ್ಲಿ, ಕರ್ಜಿಕಾಯಿ, ಚಿರೋಟಿ ಎಲ್ಲ ಮಾಡಿದ್ನಲ್ವ, ಕಜ್ಜಾಯ ಎಲ್ಲ ಅದನ್ನು ಕೂಡ ಇಟ್ಟಿದ್ದೀನಿ. ಅದ್ರ ಜೊತೆಗೆ ಕಡಲೆಪುರಿ, ಕಡಲೆಕಾಯಿ ಸ್ವೀಟು ಇಷ್ಟನ್ನು ತಂದಿಟ್ಟಿದ್ದಾರೆ. ನಮ್ಮ ಆಂಟಿಯವರು ಕಬಾಬ್ ಬೇಯಿಸ್ತಾ ಇದ್ದಾರೆ. ಎಲ್ಲ ಆಗಿದೆ. ಪೂಜಾರಪ್ಪ ಬರೋದಕ್ಕೆ ಕಾಯ್ತಾ ಇದ್ದೀವಿ. ಅವರು ಸ್ವಲ್ಪ ಬರೋದು ಲೇಟ್ ಆಯಿತು, ಆದ್ದರಿಂದ ನಮ್ಮದು ಸ್ವಲ್ಪ ದೊಡ್ಡ ಫ್ಯಾಮಿಲಿ. ಹಬ್ಬಗಳಲ್ಲೆಲ್ಲ ಸೇರಿಸ್ತಾರೆ. ಇವರೆಲ್ಲ ನಮ್ಮ ಯಜಮಾನ್ರವ್ರ ತಂಗಿ ಮಕ್ಕಳು, ಅಕ್ಕನ ಮಕ್ಕಳು ಅವರೆಲ್ಲ ಇದ್ದಾರೆ. ಇವರು ನಮ್ಮ ಆಂಟಿ. ಪಾಪ ಇವರಿಗೆ ಹುಷಾರಿಲ್ಲ, ಮೆಟ್ಲಿಂದ ಬಿದ್ದು ಸ್ವಲ್ಪ ಕಾಲು ಏಟಾಗಿದೆ, ಅದರಿಂದ ಹುಷಾರಿಲ್ಲ. ಎಷ್ಟು ವರ್ಷ ಇವರೇ ಬಂದು ಅಡುಗೆ ಮಾಡಿಕೊಡ್ತಾಯಿದ್ರು ನಮಗೆ, ಈ ವರ್ಷ ಇವ್ರು ಬಂದಿಲ್ಲ. ಮತ್ತು ಧೂಪ ಹಾಕೋದಕ್ಕೆ ಕೆಂಡ ಎಲ್ಲ ಮಾಡ್ತಾಯಿದ್ದಾರೆ. ನೈಟೇ ಆಗೋಯ್ತು ನೋಡಿ. ನೈಟ್ ಆದ್ರೆ ನೈಟ್ ಆದಮೇಲೆ ಬಂದು ಪೂಜಾರಪ್ಪ ಬಂದು ಫಸ್ಟ್ ಪೂಜೆ ಮಾಡ್ತಾರೆ, ಆಮೇಲೆ ನಾವು ಎಡೆ ಇಡೋದು. ದೇವರನ್ನು ಕೂಡ ಕೂರಿಸ್ತಾರೆ. ಅಕ್ಕಿ ಮೇಲೆ ಬಸವ ಇದೆ, ಬಸವನ ಕೂರಿಸ್ತಾರೆ. ನಾವು ಅಂತಂದರೆ ಊಬತ್ತಿಯವರು, ಅದರಿಂದ ಬಸವನ ಕೂರಿಸ್ತಾರೆ. ಮಾಮೂಲಿ ದಾಸಪ್ಪತಿರು ಅಂತಂದರೆ ವೆಂಕಟರಮಣ ಸ್ವಾಮಿ ಇಲ್ಲ ಆಂಜನೇಯ ಅಂತಲೂ ಪೂಜೆ ಮಾಡ್ತಾರೆ. ಒಬ್ಬೊಬ್ಬರಿಗೆ ಒಂದೊಂದು ಪದ್ಧತಿ ಇರುತ್ತೆ, ಹಾಗೆ ನಮಗೂ ಕೂಡ.
ದಡಮ್ಮ ದಡಮ್ಮ.
ಅಲ್ಲಿ ಜಾಗ ಇಲ್ಲ.
ಹೋಯ್, ಯಾಕೆ ಅಂದ್ರೆ ಇರ್ತೀಯ? ಓ, ಸುಮ್ಮನೆ ಇರು.
ವೆಂಕಿ ಅಣ್ಣ.
ಅಷ್ಟೇನ ಬರೋದು ನಿನ್ ವಿಡಿಯೋ ಕ್ಲಾರಿಟಿ.
ಎಮ್ಮಿ ಪ್ಲೇಟ್ ಕೊಡ್ಬೇಕು.
ಪ್ಲೇಟ್ ತೆಗಿ ಎಷ್ಟು ಹಂಗೆ.
ಮತ್ತು ಎಡೆ ಎಲ್ಲ ಇಟ್ಟು ಈ ರೀತಿ ಪೂಜೆ ಮಾಡ್ಕೋತೀವಿ ಲಾಸ್ಟಲ್ಲಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಮತ್ತು ಊಟ ಮಾಡಿದ್ನೆಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ಊಟ ಮಾಡಿದ್ದೆಲ್ಲ ಊಟ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಆದ್ದರಿಂದ ಎಡೆ ಇಕ್ಕಿದಷ್ಟು ಲಾಸ್ಟ್ ವೀಡಿಯೋ ಮಾಡಿದ್ದು ನಾನು. ಸ್ವಲ್ಪ ಬ್ಯುಸಿ ಇರ್ತೀವಿ ಹಬ್ಬಗಳಲ್ಲಿ, ಆದ್ದರಿಂದ ವೀಡಿಯೋ ಮಾಡೋಕ್ಕಾಗಿಲ್ಲ. ಊಟ ಕೊಟ್ಟಿತ್ತು, ಊಟ ಮಾಡಿದ್ದೆಲ್ಲ ತುಂಬ ಜನ ಇರ್ತಾರಲ್ಲ ಮಧ್ಯದಲ್ಲೆಲ್ಲ ವೀಡಿಯೋ ಮಾಡೋಕ್ಕಾಗಲ್ಲ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ನಮ್ಮ ಪಿತೃಪಕ್ಷದ ಹಬ್ಬ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Video ನೋಡಿದ್ದಕ್ಕೆ ಧನ್ಯವಾದಗಳು. ಲಾಸ್ಟ್ವರೆಗೂ ವಿಡಿಯೋ ನೋಡಿ.